ಸಾಗರನು ಮೊರೆದಂತೆ, ಸುಳಿ ಮಿಂಚು ಸುಳಿದಂತೆ, ಸದ್ದಿಲ್ಲದೆ ಪಾರಿಜಾತದ ಗಂಧ ತೇಲಿ ಬಂದಂತೆ, ಮಳೆ ಬಿಲ್ಲು ಮೋಡದ ಬಾಗಿಲಿಗೆ ಕಮಾನು ಕಟ್ಟಿದಂತೆ, ಮೋಡದ ಮರೆಯಿಂದ ಚಂದ್ರಮ ನಗುತ ಬಂದಂತೆ, ತಿಳಿನೀಲಿ ಆಗಸದಿಂದ ತಾರೆಗಳ ಗಡನ ಇಳಿದು ಬಂತಂತೆ, ಸಪ್ತಋಷಿ ಮಂಡಲ ಭುವಿಗವತರಿಸಿ ಬಂದಂತೆ, ದಿವ್ಯ ಭವ್ಯ ಹವ್ಯ ಲೋಕದಿ ದೇವಸಭೆಯೇ ಮೈದೋರಿ ನಿಂತಂತೆ, ಮಹಾಸಭೆಯ ಸಹಸ್ರ ಚಂದ್ರ ದರ್ಶನಕ್ಕೆ ನೀವೆಲ್ಲ ಸಾಕ್ಷಿಯಾಗಿರುವಂತೆ, ಅಹಿಛತ್ರದಿಂದ Havyaka ರ ಮೆರವಣಿಗೆ ವಿಜಯಂಗೈದಂತೆ ಕಂಗೊಳಿಸುತ್ತಿರುವ ಈ ಕ್ಷಣದಲ್ಲಿ ಶಿಷ್ಟಾಚಾರಕ್ಕೆ ಕುಂದಿಲ್ಲದಂತೆ ಮಾಜಿ ಪ್ರಧಾನ ಮಂತ್ರಿ ಶ್ರೀಯುತ manamohanasing ಅವರ ಆತ್ಮಕ್ಕೆ ಚಿರಶಾಂತಿಯನ್ನ ಕೋರಿ ಒಂದು ನಿಮಿಷದ ಮೌನ ಪ್ರಾರ್ಥನೆ.